Guys, very good morning. Varamahalakshmi ಹಬ್ಬದ ದಿನ ಎಲ್ಲರೂ ಹೇಗಿದ್ದೀರಾ? ತಾಯಿ varmahalakshmi ನಿಮಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ, ಎಲ್ಲರೂ ಬಾಳಲ್ಲಿ ಬೆಳಕಾಗಲಿ ಅಂತ ಆಶಿಸ್ತೀನಿ. ನೀವು ನನಗೆ ಹಾಗೆ ಆಶಿಸಿ ಆಶೀರ್ವದಿಸಿ ಅಂತ ಹೇಳ್ತಾ varmahalakshmi ಹಬ್ಬದ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ನಿನ್ನೆಯಿಂದ ಏನೇನಾಯಿತು ಅಂತ ಆ್ಯಕ್ಚುಲಿ ನೋಡಿದ್ರಿ. ಪೂಜೆ ಐದುವರೆಗೆ ಆಯಿತು, ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿದೆ. ಸೊ ಎಲ್ಲ ಒಬ್ಬಳೇ ಬೇಗ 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 ಮಾಡಿ ಮಾಡಬೇಕಲ್ಲ, ಸೊ ಮಾಡಿದ್ದೀನಿ. ಹೇಗೆ ಅಲಂಕಾರ ಮಾಡಿದ್ದೀನಿ, ಏನೇನಾಯಿತು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ನೀವು ನೋಡಿದ್ದೀರಾ ಅಂತ ಅನ್ಕೋತೀನಿ. ಜಾಗ್ರಿ ತುಂಬ ಚೆನ್ನಾಗಿ ಬಂದಿದೆ. ಅದು ಇನ್ನೊಂದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ಯಾಕೋ ಗೊತ್ತಿಲ್ಲ ಅದು ಸ್ವಲ್ಪ ಒಣಗ್ತಾ ಇದೆ ಅಂತ ಅನ್ನಿಸ್ತು ನನಗೆ. ಸೊ varmahalakshmi ಹಬ್ಬದ ಶುಭಾಶಯಗಳು ಗೈಸ್. ತಾಯಿ ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ, ಎಲ್ಲರೂ ಬಾಳಲ್ಲಿ ಬೆಳಕಾಗಲಿ, ಓಕೆನಾ? <laughs> ಗಾಯ್ಸ್, ನಾನು ಹಬ್ಬದ ಹಿಂದಿನ ದಿನ ಏನೇನಾಯಿತು ಅಂತ ಹಿಂದಿನ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿದ್ದೀರಾ. ನೋಡಿಲ್ಲ ಅಂದರೆ ಒಂದ್ಸಲಿ ಹಳೆ ವಿಡಿಯೋ ನೋಡ್ಕೊಂಬನ್ನಿ. ಸಿಂಪಲಾಗಿ ಫ್ಲವರ್ ಡೆಕೋರೇಷನ್, ಒರಿಜಿನಲ್ ಫ್ಲವರ್ಸ್ ಹಾಕಿ ಡೆಕೋರೇಷನ್ ಮಾಡಿಸಿದ್ದೆ. ಚಂದ್ರು ಅಂತ ಅಂದ್ಬಿಟ್ಟು ನಮ್ಮ ಮನೆ ಹತ್ರ ಇದ್ದಾರೆ, ಅವರು ಮಾಡಿಕೊಟ್ಟಿದ್ರು. ನಿಮಗೆ ಬೇಕಿದ್ರೆ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಬೇಕಿದ್ರೆ ನನಗೆ ಮೆಸೇಜ್ ಡಿ ಎಮ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಯಾವುದೇ ಪ್ರಮೋಷನ್ ಅಲ್ಲ, ನಾನು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿರೋದು. ಅವ್ರು ಹೇಳ್ತಿದ್ರು, ಅಕ್ಕ ಇನ್ಸ್ಟಾದಲ್ಲಿ ವೀಡಿಯೋ ಹಾಕಕ್ಕ, ಯೂಟ್ಯೂಬಲ್ಲಿ ವೀಡಿಯೋ ಹಾಕಕ್ಕ ಅಂತ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಅವರೆಲ್ಲ ಮಾಡಿಕೊಟ್ಟು ಹೋದ್ಮೇಲೆ ಹನ್ನೊಂದುವರೆ ಅವ್ರು ಹೋದಾಗಲೇ. ಸೊ ಎಲ್ಲ ಕಸ ಗುಡಿಸಿ ಮನೆಯದೆಲ್ಲ ಸ್ವಲ್ಪ ಅದೆಲ್ಲ ನಾನು ದಿವಾನ್ ಮೇಲೆ ಕೂರಿಸೋದಲ್ವ, ದಿವಾನ್ ಮೇಲೆ ಟೇಬಲ್ ಹಾಕಿ ಅದನ್ನೆಲ್ಲ ನೀಟಾಗಿ ಒಂದು ಪ್ರಿಲ್ ಹಾಕಿ ಹೂವು ಮಾವಿನ ಸೊಪ್ಪು ಎಲ್ಲ ತೋರಣ ಹಾಕಿ ಬಾಗಿಲು ತೊಳೆದು ರಂಗೋಲಿ ಹಾಕ್ಕೊಂಡು ಬಿಡೋಣ ಅಂತ ಒಂದೂವರೆ ಆಯಿತು ಗೈಸ್. ಬಾಗಿಲು ತೊಳೆದು ರಂಗೋಲಿ ಹಾಕೊಳ್ಳೋ ಅಷ್ಟರಲ್ಲಿ ಪಾಪ ನಾನು ಮಲ್ಕೊಂಡಿಲ್ಲ ಅಂತ ನಮ್ಮಮ್ಮನೂ ನನ್ನ ಜೊತೆಗೆ ಕಾಯ್ಕೊಂಡು ಕೂತಿದ್ರು. ಹೇಗಿದೆ ರಂಗೋಲೆ ಕಮೆಂಟ್ ಮಾಡಿ. ಸೋನೆ ಸೋನೆ ಮಳೆ, ಸೊ ಹಾಗಾಗಿ ದೊಡ್ಡದೇನು ಹಾಕಿರಲಿಲ್ಲ. ಮನೆಗೆ ಬಂದು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿಕೊಂಡಾಗ ಎರಡು ಕಾಲು ಎರಡು ಕಾಲು ಎರಡು ಎರಡು ಕಾಲು ಎರಡು ಕಾಲಿಂದ ಸ್ಟಾರ್ಟ್ ಮಾಡಿಕೊಂಡೆ. ಅರ್ಲಿ ಮಾರ್ನಿಂಗ್ ಬೆಳಗಿನ ಜಾವ ಎರಡು ಕಾಲಿಂದ ಸ್ಟಾರ್ಟ್ ಮಾಡಿಕೊಂಡೆ. ದೇವ್ರಿಗೆ ಅಲಂಕಾರ ಅದೆಲ್ಲ ಪ್ರತಿಯೊಂದು ಜೋಡಿಸ್ಕೊಳ್ಳೋದು, ಹೂವಿನ ತೋಮಾಲೆಗಳೆಲ್ಲ ತಂದಿದ್ರು ಸತೀಶು, ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಕರೆಕ್ಟಾಗಿ ಮೂರುವರೆ ಆಯಿತು. ನನ್ನ ಪ್ರತಿ ಒಂದು ಡೆಕೋರೇಷನ್ ಒನ್ ಅವರ್ ಆಯಿತು. ನಾನು ದೇವ್ರ ಮನೇದು ಆವಾಗಲೇ ಮಾಡ್ಕೊಂಡಿದ್ದೆ. ಅಮ್ಮನಿಗೆ ಇನ್ನೂ ಏನೂ ಜೋಡಿಸಿಲ್ಲ, ಬರೀ ಹೂವು ಹಾಕೋಕ್ಕೆ ತೋಮಾಲೆಗಳು ಹಾರ ಈ ಥರದ್ದೆಲ್ಲ ಹಾಕಿ ರೆಡಿ ಮಾಡೋಕ್ಕೆ ಮೂರುವರೆ ಆಯಿತು. ನನ್ನ ಮೈಂಡಲ್ಲಿ ಇದ್ದಿದ್ದು ಐದು ಗಂಟೆಯಿಂದ ಐದೂವರೆ ಒಳಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಣ, ಮಹಾಮಂಗಳಾರತಿ ಮಾಡೋಣ ಅಂತ ನಾನು ಅಂದ್ಕೊಂಡಂಗೆ ಮಾಡಿದ್ದೀನಿ.
ಸತೀಶು ಸ್ನಾನ ಮಾಡಿ, ಯಾಕಂದರೆ ಫ್ಯಾಮಿಲಿ ಸಮೇತ ಪೂಜೆ ಮಾಡಬೇಕು, ನಾವು ಒಬ್ಬರೇ ಮಾಡಿದ್ರೆ ದೇವ್ರಿಗಷ್ಟು ಸಲ್ಲೋದಿಲ್ಲ. ಸೊ ನಾನು ಗೋಧಿನ ನೆನೆ ಹಾಕಿ ಅದರದ್ದು ಜಾಗ್ರಿ ಕೂಡ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದು ಅಮ್ಮನಿಗೆ, varmahalakshmi ಅಮ್ಮನಿಗೆ ತುಂಬಾ ಇಷ್ಟ. ಸುಮಾರು ಜನ ನನಗೆ ಡಿ ಎಮ್ ಮಾಡ್ತಿದ್ರಿ, ಕಳಸದಲ್ಲಿ ಏನೇನು ಹಾಕ್ತೀರಾ ಕಮೆಂಟ್ ಮಾಡಿ, ನಮಗೆ ತಿಳಿಸ್ಕೊಡಿ, ಒಂದು ಸಪ್ರೇಟ್ vlog ಮಾಡಿ ಅಂತ ಅಂದ್ಬಿಟ್ಟು. ಸಾರಿ, ಯಾಕಂದರೆ ನನಗೆ ಅಷ್ಟು ವೀಡಿಯೋ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ. ಮನೆ ಕೆಲಸ ಎಲ್ಲ ನಿಮಗೆ ಗೊತ್ತು, ತಾಂಬೂಲ ಎಲ್ಲ ಅಲ್ಲಲ್ಲೇ ಎತ್ತಿ ಇಟ್ಬಿಟ್ಟಿದ್ದೀನಿ, ಸೋಫಾಸ್ ಎಲ್ಲ ಈಚೆ ಹಾಕಿದ್ದೀನಿ. ನಾನು, ಅಮ್ಮ, ನನ್ನ ತಮ್ಮನ ಮಿಸ್ಸಸ್ ಅಮ್ಮು, ಸತೀಶ್, ಪ್ರತಿಯೊಬ್ಬರು ಎಲ್ಲರೂ ಫ್ಯಾಮಿಲಿ ಸಮೇತ ಎಲ್ಲ ಫ್ರೆಶಪ್ ಆಗಿ ಕರೆಕ್ಟಾಗಿ ಐದು ಕಾಲ್ಗೆ ಮಹಾಮಂಗಳಾರತಿ ಮಾಡಿದೆ. ನಾಲ್ಕೂವರೆಗೆ ನಾನು ಗೋಡೌನಲ್ಲಿ ಪೂಜೆ ಕೂಡ ಮಾಡಿ ಬಂದಿದ್ದೆ. ಅನ್ನೋದು ಈಸಿ, ಎಲ್ಲನೂ ಒಬ್ಬಳೇ ಅಚ್ಚುಕಟ್ಟಾಗಿ ನಿಭಾಯಿಸೋದು ತುಂಬಾ ಕಷ್ಟ. ನೋಡಿ, ವಿಕ್ಕಿ ಬಬ್ಬು ಪ್ರತಿಯೊಬ್ಬರು ಸ್ನಾನ ಮಾಡಿ ವಿಕ್ಕಿ ಪಂಚೆ ಹಾಕೊಂಡು ಕೂತಿದ್ದಾನೆ. ಅವನಿಗೆ ಆರು ಗಂಟೆಗೆ ಟ್ಯೂಷನ್ ಇತ್ತು. ಅಮ್ಮ ಹಬ್ಬದ ದಿನನೂ ಹೋಗ್ಬೇಕಾ ಅಮ್ಮ ಅಂತ ಹೇಳ್ತಾ ಇದ್ದ. ಅದಕ್ಕೆ ಐದುವರೆಗೆಲ್ಲ ಪೂಜೆ ಆಗೋಯ್ತು, ಮಂಗಳಾರತಿ ಆಗೋಯ್ತು, ಒನ್ ಅವರ್ ಅಲ್ವಾ, ಹೋಗ್ಬಿಟ್ಟು ಬಾ ಏನಾಗಲ್ಲ ಅಂತಲೂ ಕೂಡ ನಾನು ಹೇಳ್ತಾ ಇದ್ದೆ. ಅವನಿಗೆ ಅದೊಂದೇ ಮಕ್ ಮುನ್ಸು, ನಾನು ಹೋಗ್ಬೇಕಾ ಅಮ್ಮ ಟ್ಯೂಷನ್ಗೆ ಹೋಗ್ಬೇಕಾ ಅಂತ. ಇವತ್ತು ನೈವೇದ್ಯಕ್ಕೆ ಒಬ್ಬಟ್ಟು ಮತ್ತು ರಸಾಯನ ಅಂದರೆ ಎಲ್ಲ ಪಂಚಾಮೃತ, ಹಾಲು, ಮೊಸರು, ತುಪ್ಪ, ಸಕ್ಕರೆ, ಕಲ್ಸಕ್ಕರೆ, ಜೇನುತುಪ್ಪ ಎಲ್ಲ ಹಾಕಿ, ಎಲ್ಲ ಫ್ರೂಟ್ಸು ಕಟ್ ಮಾಡಿ ಹಾಕಿ ಪಂಚಾಮೃತ ಮಾಡಿದ್ದೆ, ಅರ್ಚನೆ ಮಾಡಿದ್ದೆ. ಅದ್ರ ಜೊತೆ ಪುಳಿಯೋಗರೆ ಕೂಡ ಮಾಡಿದ್ದೆ ಸ್ವಲ್ಪ ನೈವೇದ್ಯಕ್ಕೆ. ಸೊ ಇಷ್ಟೆಲ್ಲ ಮಾಡಿ ದೇವ್ರ ಮನೆ ಅಲಂಕಾರ ಹೇಗಿದೆ ಕಮೆಂಟಲ್ಲಿ ಹೇಳಿ. ನಾನು ಅಕ್ಷಯ ತೃತೀಯಾಗೆ ತಗೊಂಡಿದ್ದಂಥ ಬೆಳ್ಳಿಕಾಯಿ, ಬೆಳ್ಳಿ ಎಲೆನ ಇವತ್ತು ದೇವ್ರ ಮನೆಗೆ ಹಾಕಿ ಪೂಜೆ ಮಾಡಿದ್ದೀನಿ. ನಾನು ಅವತ್ತಿಂದ ಹಾಕಬೇಕು ಹಾಕಬೇಕು ಅನ್ಕೋತಾನೆ ಇದ್ದೆ, ಹಾಕ್ಲಿಕ್ಕೆ ನನಗೆ ಟೈಮ್ ಸಾಕಾಗ್ತಿರ್ಲಿಲ್ಲ. ನಿಮಗೆ ಗೊತ್ತು, ನೀವೇ ನೋಡ್ತಾ ಇರ್ತೀರ ಪ್ರತಿ ಒಂದು ಸಲ ಎಷ್ಟು ಬ್ಯುಸಿ ಇರ್ತೀನಿ ಏನು ಎತ್ತ ಅಂತ. ಇನ್ನೊಬ್ಬರು ಕಮೆಂಟ್ ಮಾಡಿದರು, ಲಕ್ಷ್ಮಿಗೆ ಸೀರೆ ಹೇಗೆ ಉಡಿಸ್ತೀರಾ, ನೀವು ಹೇಗೆ ಅಲಂಕಾರ ಮಾಡ್ತೀರಾ ಅನ್ನೋದನ್ನು ಸಪ್ರೇಟ್ vlog ಮಾಡಿ ಅಂತ. ನಾನು ನಿಜಕ್ಕೂ ಮಾಡೋ ಕೆಲಸದಲ್ಲಿ ಟೆನ್ಷನಲ್ಲಿ ಅದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ಟೈಮು ಇರಲಿಲ್ಲ, ನೆನಪು ಇರಲಿಲ್ಲ. ನಿಜಕ್ಕೂ ಎಲ್ಲ ಫ್ರಿಜ್ಜಲ್ಲಿದ್ದಾಗ ಹೂವು ತುಂಬ ಚೆನ್ನಾಗಿ ಅನಿಸತ್ತೆ, ಅದು ತೆಗೆದು ಹಾಕಿ ಎಲ್ಲ ದೀಪಗಳು ಅಂಟಿಸಿದ್ಮೇಲೆ ಕಾವಿಗೆ ಹೂವನ್ನೇ ಒಂಥರ ಬಾಡೋದಂಗೆ ಆಗೋಯ್ತು. ಎಲ್ಲ ಫ್ರಿಜ್ ಏಟು ಗೈಸ್, ಯಾಕಂದರೆ ಮಳೆ ಒನ್ ಟು ತ್ರಿಬಲ್ ರೇಟ್ ಜಾಸ್ತಿ ಆಗಿತ್ತು. ಸೊ ಎಲ್ಲ ಥರ ಹೂವು, ಎಲ್ಲ ಥರ ಹೂವು, ಎಲ್ಲ ಥರ ಹಣ್ಣು ಎಲ್ಲ ಅಂತಿದ್ರು. ಶ್ವೇತಾ ಇಷ್ಟು ರೇಟಲ್ಲೂ ಬಂದಿದ್ದಂಥವರೆಲ್ಲ ಅಂತಾಯಿದ್ರು, ಇಷ್ಟು ಹೂವು ಹಾಕಿದ್ಯಾ ಅಮ್ಮನಿಗೆ, ನೀನು ಹಾಕಿರೋ ಒಡವೆ ಆಗಲಿ, ನೀನು ಹಾಕಿರೋ ಸ್ಯಾರಿ ಆಗಲಿ ಏನೂ ಕಾಣಿಸ್ತಾ ಇಲ್ಲ ಅಂತ, ಅಮ್ಮನ ಹೂವಲ್ಲೇ ಮುಚ್ಚಿಸ್ಬಿಟ್ಟಿದ್ಯಾ ಅಂತ. ಅಮ್ಮ ಆಡಂಬರಕ್ಕೆ ಒಲಿಯೋಲ್ಲ ಗೈಸ್. ಅಮ್ಮ ಕೇಳೋದು ಅರಿಶಿನ, ಕುಂಕುಮ, ಬಳೆ, ಹೂವು. ಸೊ ಹೆಣ್ಮಕ್ಳಿಗೆ ಇದೇ ಇಷ್ಟ ಅಲ್ವಾ? ಸೊ ನಾನು ಎಲ್ಲನೂ ಹಾಕಿದ್ದೀನಿ, ಒಡವೆ ಹಾಕಿದ್ದೀನಿ, ಎಲ್ಲನೂ ಹಾಕಿದ್ದೀನಿ. ಅದೇ ಥರ ಹೂವನೂ ಹಾಕಿದ್ದೀನಿ ಗೈಸ್. ಕಡಿಮೆ ಅಂದರೂ ಎರಡು ತೋಮಲೆ ಹಾಕಿದ್ದೀನಿ, ನಾಲ್ಕು ಹಾರಗಳು ಹಾಕಿದ್ದೀನಿ. ಕನಕಾಂಬ್ರ, ಸಾ ಸಾಮಂತಿಗೆ, ತುಳಸಿ, ಜೊತೆಗೆ ಇದು ಏನಂತಾರೆ ನೀಲಾಂಬರಿ ಸಿಕ್ಕಿತ್ತು ಈ ಸಲ, ತುಂಬ ಖುಷಿ ಆಯಿತು. ಅಮ್ಮನಿಗೆ ತುಂಬ ಇಷ್ಟ. ಗಣಗ್ಲೆ, ಆಮೇಲೆ ಸೂಜಿ ಮಲ್ಲಿಗೆ, ಕಾಕಡ, ತಾವರೆ ಹೂವು. ತಾವರೆ ಹೂವನೂ ಅಮ್ಮಂಗಿಷ್ಟ, ಕೆಂಪು ಹೂವನೂ ಅಮ್ಮಂಗಿಷ್ಟ. ಎಲ್ಲ ಥರ ಮಾರ್ಕೆಟಲ್ಲಿ ಎಷ್ಟು ಹೂವು ಇದೆಯೋ ಅಷ್ಟು ಹೂವು ತಂದು ಹಾಕಿದ್ದೆ. ಅದು ಎಷ್ಟೇ ರೇಟ್ ಆಗಲಿ, ಸತೀಶ್ ಹೇಳ್ತಾಯಿದ್ರು ಹೂವಿಗೆ ಎಷ್ಟು ರೇಟ್ ಆಗಿದೆ ಗೊತ್ತಾ ಅಂತ. ಸೊ ನಮ್ಮ ಸಮಾಧಾನಕ್ಕೆ, ನಮ್ಮ ಖುಷಿಗೆ ಮಾಡೋಂಥದ್ದು. ಅಮ್ಮ ನೋಡಲಿ, ಕಾಪಾಡಲಿ, ಇನ್ನೂ ಹೆಚ್ಚು ಹೆಚ್ಚು ಅಮ್ಮನ ಸೇವೆ ಮಾಡೋ ಭಾಗ್ಯ ನಮಗೆ ಕೊಡಲಿ ಅಂತ ಅಷ್ಟೇ ನಾನು ಅಮ್ಮನಲ್ಲಿ ಕೇಳ್ಕೊಳ್ಳೋದು. ನೀವು ಹಾಗೆ ಕೇಳ್ಕೊಂಡಿರ್ತೀರ, ನಂಗೆ ಗೊತ್ತು. ಇವತ್ತು ಎರಡು ಮೂರು ಕಡೆ ಆರ್ಡ್ರ್ ಇತ್ತು, ಸತೀಶು ಫುಲ್ ಬ್ಯುಸಿ ಆಗಿದ್ದರು. ಅಷ್ಟರಲ್ಲಿ ಮಹಾಮಂಗಳಾರತಿ ಮಾಡ್ತಾಯಿದ್ದೀವಿ ಇಬ್ಬರೂ, ತುಪ್ಪದ ದೀಪದ ಆರತಿ. ಸುಮಾರು ಜನ ಅಂತಿರ್ತಾರೆ, ಸತೀಶಣ್ಣ ಯಾಕೆ ಯಾವಾಗಲೂ ಟವಲಲ್ಲಿರ್ತಾರೆ, ಇಲ್ಲ ಚಡ್ಡಿಲಿರ್ತಾರೆ, ಅವ್ರು ಪ್ಯಾಂಟ್ ಹಾಕ್ಕೊಳ್ಳಲ್ವಾ ಅಂತ. ಸೊ ಪ್ಯಾಂಟ್ ಹಾಕ್ಕೊಂಡೆಲ್ಲ ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ? ಅವ್ರಿಗೆ ಕಂಫರ್ಟ್ ಮನೆ ಹತ್ರ ಟವಲ್ ಇಲ್ಲ ಶಾರ್ಟ್ಸ್ ಚಡ್ಡಿಗಳು ಹಾಕ್ಕೊಳ್ಳೋದು. ಸೊ ಯಾರೋ ಇಷ್ಟೆಲ್ಲ ನೋಟಿಸ್ ಮಾಡಿದ್ದೀರಲ್ಲ, ನಂಗೆ ನಗು ಬರ್ತಾಯಿತ್ತು. ನಾನು ಹೇಳ್ತಾ ಇದ್ದೆ, ರೀ ಪೂಜೆ ಮಾಡೋಣ, ಪಂಚೆ ಹಾಕೊಂಬಾ ಹೋಗು ಅಂತ. ಅದಕ್ಕೆ ಹತ್ತು ಹದಿನೈದು ನಿಮಿಷ ವೇಸ್ಟ್ ಆಗುತ್ತೆ, ಏನಿಲ್ಲ ಬಾ ಅಂತ ಹೇಳಿದ್ರು. ಇವತ್ತು ಅವರು ನನಗೆ ಪುಳಿಯೋಗರೆ ಮಾಡಿಕೊಡ್ತಾಯಿದ್ರಲ್ಲ ನೈವೇದ್ಯಕ್ಕೆ ಸ್ನಾನ ಮಾಡಿ, ಹಾಗಾಗಿ ಆಫೀಸ್ ರೂಮ್ ಕೂಡ ಇವತ್ತು ನಾನೇ ಮಹಾಮಂಗಳಾರತಿ ಬೆಳಗ್ದೆ. ನಮಗೇನು ಗೊತ್ತಾ ಗೈಸ್, ಎಷ್ಟು ನೆಮ್ಮದಿಯಾಗಿ ಖುಷಿಯಾಗಿ ಪೂಜೆ ಮಾಡ್ತೀವೋ, ಎಷ್ಟು ಮನೆ ನೆಮ್ಮದಿಯಾಗಿರುತ್ತೋ ಅಂತಷ್ಟೇ ಮುಖ್ಯ ಆಗೋದು. ತಮ್ಲೈನ್ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ. ನಮ್ಮ ಬಂಧು ಬಾಂಧವರು ಯಾರು ನನ್ನನ್ನು ಅರ್ಥ ಮಾಡ್ಕೊಂಡು ನನ್ನ ಜೊತೆ ಇರ್ತಾರೋ ಅವರಷ್ಟೇ ನನ್ನ ಬಂಧು ಬಾಂಧವರು. ಮಿಕ್ದವ್ರು ಯಾರ ಬಗ್ಗೆನೂ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ನಾನು ಕೇರೇ ಮಾಡಲ್ಲ. ನನ್ನನ್ನು ಯಾರು ಕೇರ್ ಮಾಡಿ ನನಗೆ ಯಾರು ಚೂರು ಪಾರು ಪ್ರೀತಿ ಕೊಡ್ತಾರೋ ಅವ್ರನ್ನ ನಾನು ಸಾಯೋ ತನಕ ನಾನು ಎದೆ ಒಳಗೆ ಬಚ್ಚಿಟ್ಕೊಂಡು ಕಾಪಾಡ್ಕೋತೀನಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಕೊನೆ ತನಕ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗತ್ತೆ. ಸೊ ಸುಮಾರು ಜನ ಸಿಸ್ ನಿಮ್ಮ ರೀಲ್ಸ್ ನೋಡಿ, ನಿಮ್ಮ ಡ್ಯಾನ್ಸ್ ನೋಡಿ, ನೀವು ಹಾಗೆ ಹಿಂಗೆ ತುಂಬ ಶೋಕಿ ಮಾಡ್ತೀರಾ, ನಿಮ್ಗೆ ಹೇಳೋರು ಕೇಳೋರು ಯಾರೂ ಇಲ್ಲ, ನಿಮ್ಮ ಗಂಡ ನಿಮ್ಗೇನು ಕೇಳಲ್ಲ, ಹಂಗೆ ಹಿಂಗೆ ಅಂತ ಅಂದ್ಕೊಂಬಿಟ್ಟಿದ್ವಿ. ಬಟ್ ನಿಮ್ಮ ಲಾಂಗ್ ವಿಡಿಯೋಸ್ ಯೂಟ್ಯೂಬಲ್ಲಿ ನೋಡಿದ ಮೇಲೆ ಗೊತ್ತಾಯಿತು ನೀವು ಹೆಂಗೆ ಏನು ಅಂತ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಈಸಿ, ನೀವು ಸ್ಟ್ರೇಟ್ ಫಾರ್ವರ್ಡ್ ಅಂತೆಲ್ಲ ನಂಗೆ ಕಮೆಂಟ್ ಮಾಡಿದಾಗ ಖುಷಿ ಆಗತ್ತೆ. ಕಾರಣ ಇಷ್ಟೇ, ಕೊನೆಗಾದರೂ ಅರ್ಥ ಮಾಡ್ಕೊಂಡ್ರಲ್ಲ. ನೀವು ಅಂದ್ಕೊಂಡಷ್ಟು ರಫ್ ಆ್ಯಂಡ್ ಟಫ್ ನಾನಲ್ಲ ಗೈಸ್. ಜೋರಾಗಿ ಮಾತಾಡೋರೆಲ್ಲ ಕೆಟ್ಟೋರು ಅಲ್ಲ, ರಫ್ ಆ್ಯಂಡ್ ಟಫು ಅಲ್ಲ. ಸೊ ಗೌರಿ ಹೇಳೇನ ಎಲ್ಲರೂ ಪೂಜೆ ಮಾಡಿಕೊಂಡು ಫ್ಯಾಮಿಲಿ ಸಮೇತ ಚಾರು, ವಿಕ್ಕಿ, ನಾನು ಎಲ್ಲರೂ ಕೂತ್ಕೊಂಡು ಅರ್ಶಿನ ಏನಂತಾರೆ ಗೌರಿ ಎಳೆ ಕಟ್ಕೋತಾ ಇದ್ದೀವಿ. ಅಮ್ಮ ಸತೀಶ್ ಇದ್ದರೆ ಒಳಗೇ ಬರಲ್ಲ, ನಾಚ್ಕೊಂಡು ನಾಚ್ಕೊಂಡು ಈಚೆ ಸೋಫಾ ಮೇಲೆ ಕೂತಿತ್ತು. ನಾನಂದೆ, ಅಮ್ಮ ಈಗಿನ ಕಾಲದಲ್ಲಿ ಯಾಕಿಷ್ಟು ನಾಚ್ಕೋತೀಯ, ಅಳಿಯನ ಜೊತೆ ಗಾಡೀಲೇ ಹೋಗ್ತಾರೆ, ಸೊ ನೀನು ಯಾಕೆ ಇಷ್ಟು ನಾಚ್ಕೋತೀಯ ಅಮ್ಮ ಅಂತ. ಅಯ್ಯೋ ನಮ್ಮಮ್ಮ ಆದರೂ ಇಷ್ಟು, ನಮ್ಮ ಅಜ್ಜಿ ನೋಡ್ಬೇಕು ನೀವು ಗೈಸ್, ಫುಲ್ಲು ಒಳ್ಳೆ ಅತ್ತೆ ಬಿಡ್ತಾರೆ ಅವ್ರ ಜೊತೆ. ಅಲ್ಲಿ ತನಕ ಅಂಗಡೀಲಿ ಹೋಗಿ ಬಾ ಅಂದರೆ ಅಂಗಡಿಲ ಅದು ಅವ್ರ ಜೊತೆನಾ, ನಾನಂತೂ ಹೋಗಲ್ಲ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಬೇಕಿದ್ರೆ ಅಂತ ಅಜ್ಜಿ ಅವರು. ಸೊ ಅದೇ ಥರ ನಮ್ಮಮ್ಮನೂ ಕೂಡ ನಾಚ್ಕೋತಾರೆ. ಸೊ ಸತೀಶು ಅಷ್ಟೇ, ಇವಾಗ ಬಂದ್ರ ಚೆನ್ನಾಗಿದ್ದೀರಾ ಅಷ್ಟೇ, ಎರಡೇ ಮಾತು. ಅವ್ರು ನಮ್ಮಮ್ಮನ ಅಷ್ಟು ಮಾತಾಡ್ಸಲ್ಲ, ನಮ್ಮ ಅಪ್ಪನ ಹತ್ರ ಅಷ್ಟೇ ಮಾತು. ಬಟ್ ಅವ್ರಿಗೆ ಹೋಗಿರೋರು ಅವ್ರ ಫ್ರೆಂಡ್ಸ್ ಜೊತೆ ಎಷ್ಟು ಚೆನ್ನಾಗಿ ಲವಲವಿಕೆಯಿಂದ ಮಾತಾಡ್ತಿರ್ತಾರೆ ಅಲ್ವಾ. ಎಲ್ಲರಿಗೂ ಒಂದೊಂದು ನಿಕ್ ನೇಮ್ ಕಟ್ಟಿದ್ದಾರೆ. ಸೊ ಅದು ನೆನೆಸ್ಕೊಂಡ್ರೆ ನಂಗೆ ನಗು ಬರುತ್ತೆ. ಸೊ ಈಗ ನಾವೆಲ್ಲ ಫ್ಯಾಮ್ಲಿ ಎಲ್ಲ ಆದಮೇಲೆ ಅಮ್ಮನೂ ಬಂದು ಪೂಜೆ ಎಲ್ಲ ಮಾಡಿದ್ರು. ಸೊ ನಾನು ಅಮ್ಮಂಗೆ ಬಾರಮ್ಮ ಕಟ್ಕೊಡ್ತೀನಿ ಗೌರಿ ಹೇಳಿ ಅಂತ ಹೇಳಿ ಅಮ್ಮನಿಗೆಲ್ಲ ಕಟ್ಕೊಟ್ಟು, ತಾಯಿಯೇ ಮೊದಲ ದೇವರಲ್ವ ಗೈಸ್. ಸೊ ನಾನು ಒಂದು ಏನು ಹೇಳೋದು ಅಂದರೆ, ತಾಯಿಗಿಂತ ಮಿಗಿಲಾದದ್ದೇನಿಲ್ಲ. ಒಂದ್ಸಲ ಕಳ್ಕೊಂಡ್ರೆ ಅದು ಮತ್ತೆ ಸಿಗೋಂಥ ವಸ್ತುಗಳು ಅಲ್ವೇ ಅಲ್ಲ. ಇರೋ ತನಕ ಫ್ಯಾಮಿಲಿನ, ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನಿಮಗೇನೆ ಗೊತ್ತಾಗುತ್ತೆ, ಈಗೇನೋ ಬಿಸಿ ರಕ್ತ ಆಡ್ತೀರಾ, ಆಮೇಲೆ ಆಮೇಲೆ ವಯಸ್ಸಾಯ್ತಾ ನಿಮಗೇನೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಗೌರಿ ಎಳೆ ಎಲ್ಲ ಕಟ್ಕೊಂಡ್ಮೇಲೆ ಅಮ್ಮನ ಹತ್ರ ಆಶೀರ್ವಾದ ಕೂಡ ತಗೊಂಡೆ. ಅಮ್ಮ ಬಿಡು ಬಿಡು, ಕಾಲ್ಗೆಲ್ಲ ಬೀಳ್ಬೇಡ, ಬಿಡು ಬಿಡು ಅಂತ ಹೇಳ್ತಾಯಿದ್ರು. ಸೊ ನಮ್ಮ ಕರ್ತವ್ಯ ಅದು ಅಲ್ವಾ. ಸೊ ಅಡ್ಡ ಬಿದ್ದು ನಮಸ್ಕಾರ ತಗೊಳ್ಳೇಬೇಕು. ಇವತ್ತಿನ ಅಲಂಕಾರ ಹೇಗಿದೆ, ಇಷ್ಟ ಆಯಿತಾ ಕಮೆಂಟಲ್ಲಿ ಹೇಳಿ. ಸಿಂಪಲ್ ಆಗಿತ್ತಾ ಅಥವಾ ಸಾಕಾಯ್ತಾ ಅಂತಲೂ ಕೂಡ ಕಮೆಂಟಲ್ಲಿ ಹೇಳಿ. ಸತೀಶ್ ಅಂತೂ ನನಗೆ ರೇಗಿಸ್ತಾ ಇರೋ ದಿನ ಇಲ್ಲ, ಅವರು ರೇಗಿಸ್ತಾನೇ ಇರಬೇಕು ನನಗೆ. ಅವ್ರಿಗೆ ಇಲ್ಲಾಂದರೆ ಅದು ತಿಂದಿದ್ದು ಜೀರ್ಣ ಆಗೋದೇ ಇಲ್ಲ. ನಾನು ಹೇಳ್ತಾ ಇದ್ದೆ ಏನಕ್ಕೆ ಅಂದರೆ ಐದೈದು ನಿಮಿಷ ಕೆಳಗಡೆ ಹೊರ್ಟೋಗ್ಬಿಡ್ತಾಯಿದ್ರು, ಮುಗೀತಾ ಮುಗೀತಾ ಅಂದ್ಬಿಟ್ಟು. ನಾನು ಏನಕ್ಕೆ ಹಿಂಗೆ ಆಡ್ತಾ ಇದೀಯಾ, ಯಾಕೆ ಹಿಂಗೆ ಒಂದು ಐದು ನಿಮಿಷ ವೆಯ್ಟ್ ಮಾಡೋಕ್ಕಾಗಲ್ವಾ ಅಂದರೆ, ಗೌ ನಿನಗೇನು ಗೊತ್ತು, ನಾನು ಇನ್ ಟೈಮ್ಗೆ ಊಟ ಕಳಿಸ್ಬೇಕು, ಎಷ್ಟು ಐಟಮ್ಸ್ ಇದೆ ಗೊತ್ತಾ, ಅದ್ರ ಜೊತೆ ನೀನು ಬೇರೆ ಹೇಳ್ಬಿಟ್ಟಿದ್ಯಾ, ಆ ಮಾಡೋರು ಯಾರು ಹಂಗೆ ಹಿಂಗೆ ಅಂತ. ಅವ್ರದ್ದು ಇದ್ದಿದ್ದೇ ರಾಮಾಯಣ. ಕೆಲಸ ಜಾಸ್ತಿ ಆದಾಗ ಟೆನ್ಷನ್ ಕೂಡ ಹಾಗೆ ಮಾಡ್ಕೋತಾರೆ. ಏನೂ ಮಾಡೋಕ್ಕಾಗಲ್ಲ, ನಾವೇ ಅರ್ಥ ಮಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಎಲ್ಲ ಥರ ಇಟ್ಟಿದ್ದೆ, ಅಂದರೆ ಮೀನ್ಸ್ ಹಣ್ಣು ಹೂವುಗಳು ಎಲ್ಲ, ಪೈನಾಪಲಿಂದ ಹಿಡಿದು ಮೂಸಂಬೆಯಿಂದ ಹಿಡಿದು. ಈ ಸಲ ಒಂದು ಸ್ಪೆಷಲ್ ಅಂದರೆ ಸ್ವಲ್ಪ ನಮಗೆ ಸ್ವೀಟ್ ಆರ್ಡರ್ ಕೊಡ್ತಾರಲ್ಲ, ಅವರು ಕೂಡ ಒಂದು ಬಾಕ್ಸಸ್ ಸ್ವೀಟ್ನ ಕೊಟ್ಟು ಕಳಿಸಿದ್ರು ಹಬ್ಬದ ಪ್ರಯುಕ್ತ. ಅದನ್ನು ಎಲ್ಲ ಇಟ್ಟು ಪೂಜೆ ಮಾಡಿ, ಮಕ್ಕಳು ಕೂಡ ಎದ್ರು ಮಲ್ಕೊಂಡಿದ್ದವರು, ನಮ್ಮ ಮನು ಮಕ್ಕಳು, ಅವ್ರಿಗೂ ಕೂಡ ಎಲ್ಪ್ ಮಾಡಿ ಅವ್ರಿಗೆಲ್ಲ ಸ್ನಾನ ಮಾಡಿಸಿ, ಅವ್ರಿಗೂ ಅತ್ತೆ ಅತ್ತೆ ಅಂತ ನನ್ನ ಅಳಿಯ ಅಳ್ತಾ ಇದ್ದ. ಅವನಿಗೆ ಆ್ಯಕ್ಚುಲಿ ಕೈಗೆ ಎಳೆ ಕಟ್ಟಬೇಕಾಗಿತ್ತಂತೆ. ಸೊ ಹಾಗಾಗಿ ಅತ್ತೆ ನಾನು ಬರ್ತಿದ್ದೆ ಅಂತ ಹಠ ಮಾಡ್ತಾಯಿದ್ದ. ನನಗೆ ಕಟ್ಟಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದ. ಆಯ್ತಪ್ಪ ನೀ ಸ್ನಾನ ಮಾಡ್ಕೊಂಬ, ಆಮೇಲೆ ನೀನು ಕಟ್ಟಿಸ್ಕೊಳ್ಳುವಂತೆ ಅಂತ ಹೇಳಿ ಅವನು ಸ್ನಾನಕ್ಕೆ ಕಳಿಸಿ ಎಲ್ಲರೂ ಮಕ್ಕಳ ಸಮೇತ ಸ್ನಾನ ಎಲ್ಲ ಆದಮೇಲೆ, ಸೊ ಯಾಕಂದರೆ ಇವಾಗ ತಿಂಡಿ ಏನೂ ನಾನು ಮಾಡಿರಲಿಲ್ಲ, ಕೆಳಗಡೆ ಕೆಲಸ ಇತ್ತಲ್ವ, ಹಾಗಾಗಿ ಇಷ್ಟೆಲ್ಲ ಆಗೇ ಹೋಯಿತು. ನನಗೊಂದು ಬೇಜಾರಾಗ್ತಾಯಿತ್ತು, ಮಾಂಗಲ್ಯ ಚೈನ್ ಕೊಟ್ಟಿಲ್ವಲ್ಲಪ್ಪ, ಅದನ್ನು ಕೊಟ್ಟಿದ್ರೆ ಇಟ್ಟು ಪೂಜೆ ಮಾಡಿಸಿ ಕತ್ಕಾಕೋ ಹೋಗ್ಬೋದಾಗಿತ್ತಲ್ಲಪ್ಪ ಅಂತ ಮನಸ್ಸಿನ ಒಂದು ಮೂಲೆಯಲ್ಲಿ ಕೊರಿತಾ ಇತ್ತು. ಇವತ್ತು ಹಬ್ಬ ಅದು ಇಷ್ಟು ಬೇಗ, I think ಆರೂವರೆ ಅನ್ಕೋತೀನಿ. ಇವಾಗ ಆರೂವರೆಗೆ ಯಾರು ಅಂಗಡಿ ತಗೊಂಡು ಕೂತಿರ್ತಾರೆ, ಅವರು ಶಾಪ್ ಓಪನ್ ಮಾಡಿದೆ ಹನ್ನೆರಡುವರೆ ಒಂದು ಗಂಟೆ ಮೇಲೆ. ನಾನು ಅನ್ನೋನ ಹೋಗ್ಬಿಟ್ಟು ಮಾಡಿಕೊಡಿ, ಎಷ್ಟು ಬೇಗ ತೆಗೀರಿ ಓಪನ್ ಮಾಡಿ ಅಂದರೆ ಅವರು ಹೋಗ್ಬಿಟ್ಟು ಓಪನ್ ಮಾಡಿಬಿಟ್ಟು ನನಗೆ ಕೊಡ್ತಾರಾ? ಅವ್ರು ಕೊಡೋಂಗಿದ್ದಿದ್ರೆ ನಿನ್ನೆ ರಾತ್ರಿಯೇ ಕೊಟ್ಟಿರೋರು. ಹೋಗ್ಬಿಟ್ಟು ಸ್ಟ್ರೈಕ್ ಬೇರೆ ಮಾಡಿ ಬಂದಿದ್ದೀನಿ ನಾನು, ನೀವು ಕೊಟ್ಟಿಲ್ಲ ಅಂದರೆ ನಾನು ನಿಮ್ಮ ಹತ್ರ ಇನ್ನೇನು ಮಾಡಿಸ್ಕೊಳ್ಳಲ್ಲ, ಹಾಗೆ ಹಿಂಗೆ ಅಂತ. ನನ್ನ ಕೂಗು ದೇವ್ರಿಗೆ ಕೇಳಿಸ್ತು ಅಂತ ಅನಿಸುತ್ತೆ. ಅಚಾನಕ್ಕಾಗಿ ಅವ್ರ ಕಡೆಯಿಂದನೇ ಫೋನ್ ಬರುತ್ತೆ, ಕೃಷ್ಣ ಜ್ಯುವೆಲರ್ಸ್ ರವಿ ಕಡೆಯಿಂದ. ಆಯಿತಾ, ನಾನು ತೆಗ್ದಿದ್ದೀರಾ, ಆಗಿದೆಯಾ ಅಂತ. ಹ್ಞೂ ಮೇಡಮ್ ಆಗಿದೆ, ಬನ್ನಿ ಇಸ್ಕೊಂಡೋಗಿ ಅಂದರು. ನಾನು ನಿಜಕ್ಕೂ ಶಾಕ್ ಆಯಿತು. ನೋಡಿ ನನ್ನ ಮೊಮ್ಮಗ, ಸಾರಿ ಅಳಿಯ, ನಮ್ಮಮ್ಮ ಮೊಮ್ಮಗ ಮೊಮ್ಮಗ ಅಂತಾರಲ್ಲ, ಅದೇ ಬಾಯಿಗೆ ಬಂದುಬಿಡ್ತಾ ಇದೆ. ಕ ಫಸ್ಟ್ ಕಟ್ಕೊಡು ಆಮೇಲೆ ತಿಂಡಿ ತಿಂತೀನಿ ಅಂತ. ಅವನಿಗೂ ಕೂಡ ಎಲ್ಲ ಗೌರಿ ಎಳೆ ಎಲ್ಲ ಕಟ್ಟಿ, ಸೊ ಎಲ್ಲ ಮಕ್ಕಳು ಹಠನೇ, ಅದರಲ್ಲಿ ಒಂದು ಸ್ವಲ್ಪ ಹಠ ಸ್ವಲ್ಪ ಜಾಸ್ತಿ. ಅವನಿಗೂ ಕೂಡ ಎಳೆ ಎಲ್ಲ ಕಟ್ಟಿ ಮಾಮಿ ಮಾಡೋಣ, ಮಾಮಿ ಹತ್ರ ಹೋಗು. ಸೊ ಅವರಿಬ್ರಿಗೂ ಕೂಡ ನಾನು ಬಟ್ಟೆ ತಂದಿದ್ದೆ. ಖುಷಿ ಆಯಿತು. ಹೆಂಗೋ ತ್ರೀ ಫೋರ್ ಡೇಸು ಮನೆ ತುಂಬ್ದಂಗಿತ್ತು. ಅವ್ರು ಹೋದ್ಮೇಲೆ ನಿಜಕ್ಕೂ ನನಗೆ ಫೀಲ್ ಆಗುತ್ತೆ, ಮಕ್ಕಳಿರಲ್ಲವ್ವ ಮನೆ ತುಂಬ ಅಂತ ಹಿರೀಕರು ಗಾದೆನೆ ಮಾಡಿದ್ದಾರೆ. ಅವ್ರ ನುಡಿ ಚಂದ, ತೊದಲು ತೊದಲು ಮಾತು ಚಂದ. ಸೊ ನಾನು ಇವನ್ನ ಮೀಟ್ ಮಾಡಿ ಸಿಕ್ಸ್ ಸೆವೆನ್ ಮಂತ್ಸ್ ಮೇಲೆ ಆಗೋಗಿತ್ತು. ಸೊ ಅವನು ಕೂಡ ಪೂಜೆ ಮಾಡ್ತೀನಿ, ಅಕ್ಷತೆ ಹಾಕ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಅವನು ಕೂಡ ಎಲ್ಲ ಆಯಿತು. ಈಗ ಪಾಪು ಕೂಡ ಸ್ನಾನ ಮಾಡಿ ಮಲಗಿತ್ತು, ಪಾಪು ಕೂಡ ಎದ್ದು ಬಂತು. ಸೊ ಎಲ್ಲರ ಜೊತೆ ಒಂದು ಸಣ್ಣ ಪುಟ್ಟ ಫೋಟೋ ಸೆಲ್ಫಿ. ನಾನು ಸ್ಯಾರಿ ಹಾಕ್ಕೊಂಡಿರೋದಕ್ಕೆ ಎಲ್ಲೋ ಹೋಗ್ತೀನಿ ನಾನು ಅಂತ ಅಂದ್ಬಿಟ್ಟು ನನ್ನನ್ನು ಬಿಟ್ಟು ಹೋಗ್ತಾನೇ ಇರಲಿಲ್ಲ ನನ್ನ ಮುದ್ದು. ನಾನು ಆ ಕಡೆ ಈ ಕಡೆ ಹೋದರೆ ಸಾಕು ಅಳ್ತಾಯಿತ್ತು. ಅಂದರೆ ಮೀನ್ಸ್ ಎಲ್ಲೋ ಹೋಗ್ತಾರೆ, ನನ್ನ ಕರ್ಕೊಂಡೋಗ್ಲಿ ಅಂತ. ದೇವ್ರಿಗೆ ನನ್ನ ಕೂಗು ಕೇಳಿಸ್ತು ಅಂತ ಅನಿಸತ್ತೆ. ಸೊ ಕೃಷ್ಣ ಜ್ಯುವೆಲರ್ಸ್ ಅವರೇ ಫೋನ್ ಮಾಡಿದರು, ಮೇಡಮ್ ಮಾಂಗಲ್ಯ ಸರ ಬೇಡವಾ, ಬನ್ನಿ ತೊಗೊಂಡೋಗಿ ಅಂತ. ನಿಜಕ್ಕೂ ಖುಷಿ ಆಗ್ತು. ಆ್ಯಕ್ಚುಲಿ ಬೇಜಾರಾಗಿತ್ತು ನನಗೆ. ಸೊ ಏನೂ ಮಾಡೋಕ್ಕಾಗಲ್ಲ.
ಇತ್ತು ಅನಿಸುತ್ತೆ ಋಣ ಗೈಸ್, ಇವತ್ತು ಹೋಗ್ಬಿಟ್ಟು ಇಸ್ಕೊಂಬರೋಣ ಅಂತ ಹೇಳಿ. ಸೊ ದುಡ್ಡೆಲ್ಲ ಆಲ್ರೆಡಿ ಕ್ಲಿಯರ್ ಮಾಡಿದ್ದೆ, ಹಾಗಾಗಿ ಹೋಗ್ಬಿಟ್ಟು ಚೈನ್ ಎಲ್ಲ ಇಸ್ಕೊಂಡು ಮತ್ತೆ ಗ್ರಾಮ್ ಏನಾದರೂ ಜಾಸ್ತಿ ಆಗಿದೆಯಾ ಅಂತ ಚೆಕ್ ಮಾಡಿ, ಗ್ರಾಮ್ ಜಾಸ್ತಿ ಆಗಿರಲಿಲ್ಲ, ಒಂದು ಗ್ರಾಮ್ ಕಡಿಮೆನೇ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಎಲ್ಲ ಸೇರಿ ಎಷ್ಟಾಗುತ್ತೆ ಏನು ಅಂದರೆ ಮೀನ್ಸ್ ಎಷ್ಟು ಗ್ರಾಮ್ ಇದೆ ಅಂತ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ನಿಮಗೇನಾದರೂ ಬೇಕಿದ್ದರೆ ಇನ್ಫಾರ್ಮೇಷನ್ ಕಮೆಂಟ್ ಮಾಡಿ ತಿಳಿಸ್ಲಿಕ್ಕೆ ಟ್ರೈ ಮಾಡ್ತೀನಿ.
ಯಾವಾಗ ಕೊಡ್ತೀರಾ ಕರೆಕ್ಟಾಗಿ ಹೇಳಿ.
ಪಕ್ಕ ಬುಧವಾರ.
ಯಾವಾಗ? ಹಾಂ, ಇದು ಇಲ್ಲಿ ಬಂದ್ಬಿಟ್ಟು ನಾನು ಇದೇ ವಿಡಿಯೋ ಪ್ಲೇ ಮಾಡ್ತೀನಿ.
ಬುಧವಾರ ಕನ್ಫರ್ಮ್ ಅಂತ. ಮಂಗಳವಾರ ಕೈಗೆ ಬರ್ತದೆ, ಬುಧವಾರ. ಹ್ಞೂ,
ನಿಜ ಹೇಳಿದ್ದೀನಿ, ನನ್ನಣೆ.
ಕೊಡ್ತೀನಿ.
ನನ್ನ ನಿಜ ನನ್ಗೆ ಬೇಜಾರು ಮಾಡಿದ್ದೀರಾ?
ಟೂ ಹಂಡ್ರೆಡ್ ಪರ್ಸೆಂಟ್. ಮೂಗು ಜೋರಾಗಿ ಕಾಣಿಸ್ತಿದೆ.
ದೇವ್ರ ಮೇಲೆ ದೇವ್ರು ನೋಡಿ ಚೆನ್ನಾಗಿ. ಏ ಸತೀಶ್ವರ್ ಅಂದರು ಮಾರಿ ಮುಚ್ಚು ತರಕಂತ ಆಫರಿಂಗು ಇದು ಕೂರ್ತಾ ಇಲ್ಲ.
ಅದು ಈ ಕೆಳಗೆ ಬರ್ಬೇಕದು. ಹಾಂ ಹಾಂ, ಹಂಗೆ ಬರೋದು ಅದು. ಅದು ಪ್ಯಾಟರ್ನ್ ಹಂಗೆ.
ಹೌದಾ?
ಹ್ಞೂ.
ಮಾರಿ ಮುತ್ತು ಥರ ಕಾಣ್ತಾ ಇದೆಯಾ ಅಂದರು. ಯಾಕಾಗಿದೆ ಒಂದು ವಾರದಿಂದ. ಇದನ್ನ ಯಾಕೆ ತೆಕ್ಕೊಳ್ಳಿ ನಾನು?
ಸೊ ಅಲ್ಲಿಂದ ಎಲ್ಲ ಅವರು ಕೂಡ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಕೊಟ್ಟರು. ಮನೆಗೆ ಬಂದು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹೂವು ಎಲ್ಲ ಹಾಕಿ ಸತೀಶ್ ಕೆಲಸ ಮಾಡ್ತಾಯಿದ್ರು, ಫ್ರೀ ಇರಲಿಲ್ಲ. ಐದು ನಿಮಿಷ ಬನ್ನಿರಿ ಹೋಗೋರಂತೆ ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೆ. ಯಾಕಮ್ಮ ಏನು ಎತ್ತ ಅಂತ ಹೇಳ್ತಾಯಿದ್ರು. ಏನಿಲ್ಲ ಬನ್ನಿ ಐದು ನಿಮಿಷ ಹೋಗೋರಂತೆ ಅಂದರೆ ಬರೋಕ್ಕೆ ರೆಡಿ ಇಲ್ಲ ಗೈಸ್. ಸೊ ನನಗೆ ಕೂಗಿ ಕೂಗಿ ಸಾಕಾಯಿತು. ಒಂದ್ಸಲಿ ಗದ್ರ ಗದ್ರೆ ಬರ್ತೀರಾ ಇಲ್ವಾ ಅಂತ ಜೋರಾಗಿ ಹಾಂ ಬಂದೆ ಇರು ಅಂತ ಅಂದ್ಬಿಟ್ಟು ಆವಾಗ ಮೆತ್ತಗೆ ಬಂದರು. ಏನೂ ಮಾಡೋಕ್ಕಾಗಲ್ಲ, ಹಂಗೆ ಒನ್ ಒನ್ ಪಾಯಿಂಟು ಒಬ್ಬೊಬ್ಬರು ಒಂದೊಂದು ಥರ. ಸತೀಶ್ಗಂತೂ ಯಾವಾಗಲೂ ಕೆಲಸ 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 ಇರಬೇಕು, ಮನುಷ್ಯ ಬ್ಯುಸಿ ಇರಬೇಕು ಹಂಗಂತ ಅಂದ್ಬಿಟ್ಟು ನಾವೇನೋ ಕೇಳಿದಾಗ ನಾವು ಹಂಗಂತೆ ಹಿಂಗಂತೆ ಅಂತ ಏನಾದ್ರು ಹೇಳಕ್ಕೆ ಹೋದಾಗ ಏನಾದರೂ ಮಾಡ್ಕೊಳ್ಳಿ ಬಿಡು ಅಂತಾರೆ. ಬಟ್ ನಮ್ಮ ಮನಸ್ಸಲ್ಲಿ ಆ ಥರ ಇರಲ್ಲ ಗೈಸ್, ನಾವೇ ಒಂಥರ. ಅದು ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಇಷ್ಟು ದಿನ ನನ್ನನ್ನು ನೋಡ್ಕೊಂಡು ಬಂದಿರೋ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಸೊ ಫೈನಲಿ ಹತ್ತು ಹದಿನೈದು ನಿಮಿಷ ಕಾಯ್ದ ಮೇಲೆ ಬಂದರು. ಸೊ ಹೆಂಗೋ ಬಂದ್ರಲ್ಲ ಅಬ್ಬಾ ಅಂದ್ಕೊಂಡು ಅದು ಮ ಸರಕ್ಕೆ ಎಲ್ಲ ಅರಿಶಿನ ಕುಂಕುಮ ಅದೆಲ್ಲ ಪ್ರೋಕ್ಷಣೆ ಮಾಡಿ ಅಕ್ಷತೆ ಎಲ್ಲ ಹಾಕಿ ಸ್ವಲ್ಪ ಹಾಕಿ ಕತ್ತಿಗೆ ಪೂಜೆ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಅಂತ ಹೇಳ್ತಾ ಇದ್ದೆ. ಹ್ಞೂ ಸರಿ ಆಯಿತು ಅಂತ ನಾನು ಹೇಳ್ದಂಗೆ ಮಾಡಿದ್ರು. ಸರಕ್ಕೆಲ್ಲ ಪೂಜೆ ಮಾಡಿ ಅರಿಶಿನ ಕುಂಕುಮ ಹಾಕಿ ಅವರೇ ಕೂಡ ನನಗೆ ವೇರ್ ಮಾಡಿದ್ರು. ಸಣ್ಣ ಪುಟ್ಟ ಫೋಟೋ ಸೆಲ್ಫಿ ಕೂಡ ತೆಕ್ಕೊಂಡೆ ಅಂತಲೇ ಹೇಳ್ಬೋದು. ಅವ್ರದ್ದು ಒಂದೇ, ನಾನು ಚಡ್ಡಿಲಿರುವಾಗ ವೀಡಿಯೋ ಮಾಡಬೇಡ, ಟವಲ್ ಸುತ್ಕೊಂಡಿರುವಾಗ ವೀಡಿಯೋ ಮಾಡಬೇಡ, ಆಮೇಲೆ ಅವ್ರು ಹಂಗಂದ್ರು ಹಿಂಗಂದ್ರು ಅಂತ ನನ್ನ ಹತ್ರ ತರಬೇಡ ನೀನು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸೊ ನಿನ್ನೆ ರಾತ್ರಿ ನಾನೇನೂ ತಿಂದಿರಲಿಲ್ಲ, ರಾತ್ರಿ ಇಡೀ ನಿದ್ರೆನೂ ಮಾಡಿಲ್ಲ. ಒಪ್ಪತ್ತು ಬಿಡೋಣ ಅಂತ ಇಡ್ಲಿ ಚಟ್ನಿ ಸಾಂಬಾರು ತಿಂತಾಯಿದ್ದೀನಿ. ಮೂರು ಇಡ್ಲಿ ಹಾಕ್ಕೊಂಡಿದ್ದೆ. ಇದು ನಾನೇನು ಮಾಡಿರಲಿಲ್ಲ, ಎಲ್ಲ ಸತೀಶೇ ಮಾಡಿ ಕೊಟ್ಟು ಕಳಿಸಿದ್ರು ಮೇಲಕ್ಕೆ. ಯಾಕಂದರೆ ಅಮ್ಮ ಮತ್ತು ನನ್ನ ತಮ್ಮನ ಹೆಂಡ್ತಿ ಎಲ್ಲ ಇದ್ರಲ್ವ, ಅವ್ರಿಗೆಲ್ಲ ತಿಂಡಿ ಬೇಕಲ್ವ, ಹಾಗಾಗಿ.
ಹ್ಯಾಪಿ ಹಬ್ಬ, ಹ್ಯಾಪಿ ಹಬ್ಬ, ಹ್ಯಾಪಿ ಹಬ್ಬ. ಹಬ್ಬ ಮಾಮಿ ಮಾಡ್ದಾ?
ಇದು ಇದು.
ಏನು
ಬಿಡು ಬಿಡು, ಆಂಟಿ ಬೇಕು, ಆಂಟಿ ಬೇಕು, ಇನ್ನ ಬೇಡ.
ಆಂಟಿ ಬೇಕು.
ಹಾಯ್ ಹಾಯ್ ಹಾಯ್.
ಆಂಟಿ
ಯದು ಯದು ಹಬ್ಬ ಆಯ್ತಾ?
ಆಪು
ಎದುದ ಹಬ್ಬ ಆಯ್ತಾ? ಎದುದ ಹಬ್ಬ. ಆಕ್ಷಿ ಆಕ್ಷಿ ಕಾಯಿ ತಿಂದ ಆಕ್ಷಿ. ಅಯ್ಯಪ್ಪ, ಜುಮ್ಕಿ ಜುಮ್ಕಿ. ಹೂವ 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 ಬೇಡ ಬೇಡ ಬೇಡ.
ಇಬು ಅಲ್ಲಿ
ಹ್ಞೂ ಇಬ್ಬು ಪಾಪ
ಮಾಮ ಕಚ್ಚು
ಮಾಮ ಏನು ಮಾಡ್ತಾ ಇದ್ದೀರಾ? ರೊಟ್ಟಿ ಮಾಡ್ತಾ ಇದ್ದೀರಾ ಮಾಮ?
ಕಾರ್ನ್ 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 ಬೇಕಾ?
ಎಕ್ಕು.
ಅಲ್ಲಿ ಕಾರ್ನ್.
ಇದು ನಾನು ಏನೋ ಕೇಳಕ್ಕೆ ಅಂತ ಬಂದರೆ, ಮನೆದು ಸಿಲಿಂಡ್ರ್ ಹಾಕಪ್ಪ ಒಂಚೂರು, ಸಿಲಿಂಡ್ರ್ ಖಾಲಿ ಆಗ್ಬಿಟ್ಟೈತೆ. ಪಾಪಗೆ ಹಾಲು ಕಾಯಿಸ್ಬೇಕು.
ಇಲ್ಲೇ ಮಲಿಕೋದು ಇಲ್ಲಿ.
ಸಿಲಿಂಡ್ರ್ ನೀವೇ ಬಿಚ್ಕೊಂಡಿರಂಗಿದ್ದೀರಿ. ಮನೆ ಸಿಲಿಂಡ್ರ್ ಹಾಕಪ್ಪ, ಅದಕ್ಕೆ ಬಂದಿದ್ದು ಕೆಳಗಡೆ. ಆ ಕಡೆ ಸೈಡ್, ಆ ಕಡೆ ಸೈಡ್, ಆ ಕಡೆ ಸೈಡ್, ಆ ಕಡೆ ಸೈಡ್.
ಸೊ ಇವತ್ತು ನಾನು ಕೆಳಗಡೆನೇ ಅಡುಗೆ ಮಾಡ್ತಾಯಿದ್ರು. ಸತೀಶ್ ಕೂಗಾಡ್ತಾ ಇದ್ದಾರೆ ಅಂತ ನಾನು ಬೆಳಗ್ಗೆನೇ ಹೇಳಿದೆ. ಕೆಲಸ ಜಾಸ್ತಿ ಇದ್ದಾಗ ಕೂಗಾಡೇ ಆಡ್ತಾರೆ. ಸೊ ಬೇಳೆ ಒಬ್ಬಟ್ಟು, ತುಪ್ಪ, ಬಾಯಲ್ಲಿ ಸ್ವಲ್ಪ ಹೋಳಿಗೆ ತೆಗಿ ಬಾಯಿಲಿ ಅಂತ ಕೂಗ್ತಾಯಿದ್ರು. ಹಬ್ಬ ಅಂದ್ಬಿಟ್ಟು ಇಬ್ಬರು ಮೂರು ಜನ ಹುಡುಗರು ಕೈ ಕೂಡ ಕೊಟ್ಬಿಟ್ಟಿದ್ರು. ಅದಕ್ಕೆ ಸತೀಶ್ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ರು. ಸೊ ಏನೂ ಮಾಡೋಕ್ಕಾಗಲ್ಲ, ಹಿಂಗಾಗತ್ತೆ ಒನ್ ಒನ್ ಟೈಮ್. ನಾನು ಹೋಗ್ಬಿಟ್ಟು ಹೋಳಿಗೆ ಎಲ್ಲ ತೆಗೀತಾ ಇದ್ದೆ. ಸೊ ಏನಂತಂದರೆ ಸಣ್ಣ ಪುಟ್ಟ ಕೆಲಸ ಮಾಡಿಕೊಟ್ರೆ ಅವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ.
ನಾನು ಏನೇನು ಐಟಮ್ ಮಾಡ್ತಾ ಇದ್ದೀರಾ ಅಂತ ಕೇಳ್ಕೊಂಡು ಹೋಗೋಣ ಅಂತ ಕೇಳಕ್ ಬಂದದ್ದು. ನೀವು ನೋಡಿದ್ರೆ ನನಗೆ ಕೆಲಸ ಕೊಟ್ಬಿಡಿ. ಏ ಕರಿ ಅವನ ವಿಕ್ಕಿನ ಹಾಲು ತಗೊಂಡೋಗ್ಲಿ.
ನಾವು ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡಿಕೊಟ್ರೆ ಅವ್ರಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ. ಸೊ ಹೋಳಿಗೆ ಎಲ್ಲ ಎತ್ತುತ್ತಾ ಇದ್ದೆ. ರುಮಾಲಿ ರೋಟಿ ಮತ್ತು ಅದಕ್ಕೆ ಪನ್ನೀರ್, ಬಟರ್ ಪನ್ನೀರ್ ಪೀಸ್ ಬಂದರೆ ಹಸಿ ಬಟಾಣಿ ಎಲ್ಲ ಹಾಕಿರೋವಂಥ ಗ್ರೇವಿ, ಅನ್ನ, ರೈಸ್, ಸಾಂಬಾರು, ಮೊಸರು, ಉಪ್ಪು, ಉಪ್ಪಿನಕಾಯಿ, ಒಂದು ಕೋಸಂಬರಿ, ಸ್ವೀಟ್ ಕಾರ್ನ್ ಕೋಸಂಬರಿ, ಮಾಮೂಲಿ ಕೋಸಂಬರಿ, ಮತ್ತು ಬೀನ್ಸು, ಕ್ಯಾರೆಟು, ಕೋಸು ಪಲ್ಯ, ಅನ್ನ, ಸಾಂಬಾರು, ವೆಜ್ ಪಲಾವು, ತಿಳಿಸಾರು, ವೆಜ್ ಪಲಾವ್ಗೆ ವೆಜ್ ಪಲಾವ್ಗೆ ಅದಕ್ಕೆ ರಾಯ್ತ. ಸೊ ಹೀಗೆ ಮೊಸರು, ಸುಮಾರು ಐಟಮ್ಸ್, ಹೋಳಿಗೆ, ತುಪ್ಪ, ಖೀರು ಈ ಥರ ಎಲ್ಲ ಮಾಡಿಸಿದ್ದೆ. ರುಮಾಲಿ ರೋಟಿ ಅಂತೂ ಸೂಪರಾಗಿ ಆಗಿತ್ತು. ನಾನು ನೋಸ್ಪಿನ್ ಹೇಗಿದೆ ಕಮೆಂಟ್ ಮಾಡಿ. ರಾತ್ರಿ ಇಡೀ ಐದು ನಿಮಿಷ ಮಲಗಿಲ್ಲ, ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಒಳ್ಳೆ ಡ್ರಿಂಕ್ಸ್ ಮಾಡಿರೋರ ಥರ ಕಣ್ಣು ಬಿಡೋಕ್ಕೆ ಆಗ್ತಿರ್ಲಿಲ್ಲ. ಅಂಥದ್ರಲ್ಲಿ ಹೋಳಿಗೆ ಹಂಚು ಮುಂದೆ ನಿಂತ್ಕೊಂಡು ಎಲ್ಲ ಹೋಳಿಗೆ ತೆಗ್ದಿದ್ದೀನಿ ಅಂತಲೇ ಹೇಳಿದ್ರೆ ನನಗೆ ನಾನೇ ಗ್ರೇಟ್ ಅಂತ ಅನ್ಕೋಬೇಕಾಗತ್ತೆ.
ಇದೇನ್ ಸಾರು ಸೈಡಿಂದ ಓಪನ್ ಮಾಡ್ಕೋ.
ಹಿಂಗ್ ಚಾ ಈ ಚಾ ಕತ್ರಿ ಇಲ್ವಾ ಮನೇಲಿ?
ಹ್ಞೂ ಎತ್ಕೊಂಬ ಈಗ ಒಂದು ಎತ್ಕೊಂಡ್ರೆ ಅವೇ ಓಡ್ ಬರ್ತವೆ ಎಲ್ಲ.
ಅಲ್ಲಿ ಕೊಡು ಸ್ವ ಮೊಬೈಲು. ನಿಮ್ಮ ನಿಮ್ಮ ಮ್ಯಾಮಿಗೆ ಫೋನ್ ಮಾಡಿ ಕಳಿಸ್ತೀನಿ, ಮೊಬೈಲ್ ನೋಡ್ತಾನೆ ಊಟ ಮಾಡಲ್ಲ ಅಂತ. ನಿಮ್ಮ ಮ್ಯಾಮಿಗೆ ಕಳಿಸ್ಲಾ? ಸ್ವಸ್ತಿಕ್ ಕಳಿಸ್ಲಾ ನಿಮ್ಮ ಮ್ಯಾಮ್ಗೆ? ಬೇಡವಾ? ಊಟ ಮಾಡಾಯ್ತಾ? Good bye. ಅವ್ರು ನೋಡು ಗೌಡ್ರು ಊಟ ಮಾಡೋರಂಗೆ ಹೋಗಿ ಕೂತ್ಬಿಟ್ಟವ್ರೆ.
ಹೆಸರು ಬಿಡ ತಿಂತೀಯಪ್ಪ?
ಐಸ್ ಕ್ರೀಮ್ ಕೊಡ್ತೀನಿ, ತಿನ್ಕೋ ಬೇಗ ಬೇಗ.
ತಿಂತೀವ ಬಿಟ್ಟ? ತಿಂದ್ಯಾ?
ಹ್ಞೂ ತಿನ್ಕೋ, ತುಪ್ಪ ಕೊಡ್ತಾರೆ ತಿನ್ಕೋ. ಹ್ಞೂ ನಿನಗೂ ಅಷ್ಟೇ. ಹ್ಞೂ ಫೋಟೋ ಬೇಗ ಖಾಲಿ ಮಾಡಬೇಕು. ಐಸ್ ಕ್ರೀಮ್ ಬೇಕು ಅಂದರೆ ಬೇಗ ಊಟ ತಿನ್ಬೇಕಾಯ್ತಾ? ಐಸ್ ಕ್ರೀಮ್ ಒಂದೆರಡು ಕಿವಿ ನೆಟ್ಕಾಗೋಯ್ತವೆ. ಹ್ಞೂ ಆಯ್ತು, ತಿನ್ನು, ಬೇಗ ಬೇಗ ತಿನ್ನು.
ಒಬ್ಬಿಟ್ಟು ಇಲ್ಲಿ ಆಂಟಿಗೆ ಹಾಕೊಡವಾ?
ಅಲ್ಲಿ ಪಲಾವ್ ಐತೆ ನೋಡು, ಇದು ಶನಿ ಅಲ್ಲಿ ಹೋಗು. ಹ್ಞೂ ಆಯ್ತು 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 ಆಯ್ತು, ಅಳೋದು ಯಾಕೆ? ಪೂಜೆ ಮಾಡಿ. ಹ್ಞೂ ಅವ್ರು ಹ್ಞೂ ಆಯ್ತು, ಬನ್ನಿ ಕೂತ್ಕೊಳ್ಳಿ ಒಂದು ಐದು ನಿಮಿಷ. ಯಾವುದು
ಕೊಡ್ತಾ ಇಲ್ಲ, ಅದು ಬರ್ತಾ ಇಲ್ಲ.
ಆಗ್ತದೆ, ಅಲ್ಲಿ ಇಟ್ಕೊ. ಒಂದು ಐದು ನಿಮಿಷ.
ಎಲ್ಲರೂ
ನೋಡ್ಕೊತೀಯಮ್ಮ?
ನಾನು ಯಾರ್ಯಾರನ್ನ ಕರೆದಿದ್ದೆ, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಸ್ವಲ್ಪ ಜನ ಎಲ್ಲ ಬಂದಿದ್ದರು. ಕಾರಣ ಸತೀಶ್ ಅಕ್ಕಂಗೆ ಸ್ವಲ್ಪ ಹುಷಾರಿರಲಿಲ್ವಂತೆ, ಅವ್ರ ಸೊಸೆಯವರು ಸತೀಶ್ ಅಕ್ಕ ಒಬ್ಬರು ಬಂದಿರಲಿಲ್ಲ. ಇನ್ನು ನನ್ನ ಮಂಗಳಕ್ಕ, ಮಂಗಳಕ್ಕನ ಮಕ್ಕಳೆಲ್ಲ ಸಂಜೆ ಬಂದಿದ್ದರು. ಅವರ ಹಳಿಯ ಎಲ್ಲ ಹೋಗಿದ್ರಂತೆ, ಊರಿಂದ ಬರಬೇಕಲ್ವ, ಹಾಗಾಗಿ ಸಂಜೆ ಬಂದಿದ್ದರು. ವಿಡಿಯೋ ಎಷ್ಟು ಮಾಡ್ಕೊಳಕ್ಕಾಗುತ್ತೋ ಅಷ್ಟನ್ನು ಮಾಡ್ಕೊಂಡಿದ್ದೀನಿ, ಜಾಸ್ತಿ ಏನೂ ಮಾಡ್ಕೊಳಕ್ಕಾಗಲಿಲ್ಲ ನನಗೆ ಹರಿ ಬರಿ. ಯಾಕಂದರೆ ಎಲ್ಲರಿಗೂ ಸೀರೆ ತಂದಿದ್ದೆ ಅಲ್ವಾ, ಎಲ್ರಿಗೂ ಕೊಡ್ತಾಯಿದ್ದೆ. ಯಾವ ಕಲರ್ ಬೇಕು ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಎಲ್ಲರಿಗೂ ಕೊಟ್ಟು ನನ್ನ ಖುಷಿಗೆ, ಅವರೇ ನನಗೆ ಕೇಳಿಲ್ಲ ಅದೇ ಕೊಡಿ ಇದೇ ಕೊಡಿ ಅಂತ, ನನ್ನ ಖುಷಿಗೋಸ್ಕರ ಅಷ್ಟೇ ನಾ ಕೊಟ್ಟಿರೋದು. ಈ ಕಡೆ ಸೈಡು ಊಟ ಬಡಿಸೋದು, ಈ ಕಡೆ ಸೈಡ್ ಪ್ರತಿಯೊಂದು ಬಂದವ್ರನ್ನೆಲ್ಲ ಮಾತಾಡ್ಸೋದು, ನಮ್ಮ ಜೊತೆ ಯಾರು ನನ್ನನ್ನು ಅರ್ಥ ಮಾಡಿಕೊಂಡು ನನ್ನ ಜೊತೆ ಲೈಫ್ ಟೈಮ್ ಇರ್ತಾರೋ ಅವ್ರಿಗೆ ನಾನು ಪ್ರಾಣ ಕೊಡ್ತೀನಿ. ನೀನೇ ಬೇಡ, ನೀ ಸರಿ ಇಲ್ಲ, ನೀನು ಹಾಗೆ ಹೀಗೆ, ನೀನು ತುಂಬ ಕೆಟ್ಟೋಳು ಅನ್ನೋರಿಗೆ ನಾ ಕೆಟ್ಟೋಳಾಗೆ ಇರೋಕ್ಕೆ ಇಷ್ಟಪಡ್ತೀನಿ. ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮೂರು ಮೂಗಿನ ನೇರಕ್ಕೆ ನಾವು ಮಾತಾಡ್ತೀವಿ, ಅವ್ರುಗಳು ಮೂಗಿನ ನೇರಕ್ಕೆ ಅವ್ರುಗಳು ಮಾತಾಡ್ತಾರೆ. ಸೊ ಈಗ ಎಲ್ಲರ ದೃಷ್ಟಿಗಳಲ್ಲಿ ನಾನು ಸ್ವಲ್ಪ ಕೆಟ್ಟೋಳಾಗಿ ಬಿಂಬಿಸ್ತಾ ಇರ್ಬೋದು, ಯಾಕಂದರೆ ಪ್ರತಿಯೊಂದು ವಿಡಿಯೋ ಮಾಡ್ತಾಳೆ ವಿಡಿಯೋ ಮಾಡ್ತಾಳೆ. ಈಗ ನಾನು ವಿಡಿಯೋ ಮಾಡೋದೇ ಕೆಲವೊಂದಷ್ಟು ಜನಕ್ಕೆ ತಪ್ಪು ಅನ್ನೋ ರೀತಿ ಅವ್ರು ನನ್ನನ್ನು ನೋಡ್ತಾ ಇದ್ದಾರೆ. ನೋಡಲಿ ಎಷ್ಟು ದಿನ ಸತ್ಯ ಯಾವುದು ಸುಳ್ಳು ಯಾವುದು ಅವ್ರಿಗೆ ಗೊತ್ತಾಗತ್ತೆ. ಅಲ್ಲಿ ತನಕ ಕಾಲಾಯ ತಸ್ಮಯ ನಮಃ ಅಂತ ಹೇಳಬೇಕು ಅಷ್ಟೇ, ಇನ್ನೇನು ಹೇಳಲ್ಲ.
ಹಿಂಗೆ ತೆಗಿಯಮ್ಮ, ಹಿಂಗೆ ಹಾಕ್ತೀನಿ ಯೂಟ್ಯೂಬ್ಗೆ. ಲೇ ಫಸ್ಟ್ ಡಿಲೀಟ್ ಮಾಡು, ಹಂಗೆ ಹಾಕಿದ್ಯಲ್ಲೇ. ಒಂದ್ ಫೋಟೋನು ತೆಕ್ಕೊಳ್ಳಿಲ್ಲ ನಾನು.
ಬಾರಿ ನಿಂತ್ಕೊತೀನಿ, ತೆಗಿಯ ಒಂದ್ ಫೋಟೋ ಅಂತ.
ನೀವೆಲ್ಲ ಅಷ್ಟು ನೀಟಾಗಿ ರೆಡಿಯಾಗಿ ಬಂದಿದ್ದೀರಾ, ನಾನ್ ನೋಡಿ ಹೆಂಗ್ ನಿಂತಿದ್ದೀನಿ.
ಏ ಆಫ್ ತೆಗಿಯ, ನೀವ್ ಹೆಂಗಿದ್ರು ಸೂಪರ್ ಬನ್ನಿ, ಎವರ್ ಗ್ರೀನ್ ನೀವು.
ಅಯ್ಯೋ
ಇವರೆಲ್ಲ ನನ್ನ ಬೆಸ್ಟ್ ಫ್ರೆಂಡ್ಸ್, ನನ್ನ ಬೆಸ್ಟೀಸ್ ಹಳೆ ಮನೆ ಹತ್ರ. ಸೊ ನನ್ನ ಫ್ರೆಂಡ್ಸ್ ಯಾವಾಗಲೂ ಇವ್ರ ಜೊತೆನೇ ಇವಾಗ ಏನೇ ಇದ್ದರೂ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳೋದು. ಸುಜಿ ಅಂತೂ ರೇಗಿಸ್ತಾಯಿದ್ರು ನನಗೆ. So she is always with me ಅಂತ ಹೇಳ್ಬೋದು. I love you ರೀ, thank you photos ಎಲ್ಲ ಸೆಂಡ್ ಮಾಡಿದ್ದಕ್ಕೆ. ನನ್ನ ಫೋನಲ್ಲಿ ನಾನು ತೆಕ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಸೊ ಈ ಕಡೆ ಸೈಡೆಲ್ಲ ಎಲ್ರಿಗೂ ಪ್ರತಿಯೊಬ್ರಿಗೂ ನಾನು ಒಂದು ಇಪ್ಪತ್ತೈದು ಮೂವತ್ತು ಜನ ಆಗ್ತಾರೆ ಈ ಸಲ ಸಿಂಪಲ್ಲಾಗಿ ಅಂದ್ಕೊಂಡೆ. ಮೈ ಗಾಡ್ ಗ್ರೇಸ್ ಒಂದು ನಲ್ವತ್ತೈದು ಐವತ್ತು ಜನ ಅಷ್ಟು ಊಟ ಮಾಡಿದ್ರು. ಸೊ ಖುಷಿ ಆಯಿತು ನನಗೆ. ಸೊ ಇವರೆಲ್ಲ ನನ್ನ ಫ್ರೆಂಡ್, ನಮ್ಮ ಈ ಮನೆ ಹತ್ರ ಇರುವಂಥ ಫ್ರೆಂಡ್ಸ್. ಅವ್ರ ಮಗಳಂತೂ ಚಾರು ಫ್ರೆಂಡ್ ನಗ್ತಾ ಇದ್ಲು, ವಿಡಿಯೋ ಮಾಡ್ತಾಯಿದ್ದಾಳೆ ಚಾರು ಅಂತ ಅಂತ ಅಂದ್ಬಿಟ್ಟು. ಎಲ್ಲರಿಗೂ ಈ ಫೋನ್ ಹಿಡ್ಕೊಂಡ್ರೆ ಎಲ್ಲ ಶೈ ಆಗ್ತಾರೆ, ಓ ಶ್ವೇತಾ ಆಂಟಿ ವೀಡಿಯೋ ಮಾಡ್ತಾರೆ, ಯೂಟ್ಯೂಬ್ಗೆ ಹಾಕ್ತಾರೆ ಅಂತ. ಆ ಸ್ಮೈಲ್ ನೋಡಿ, ಆ ಸ್ಮೈಲ್ ನೋಡಿದ್ರೇ ದುಡ್ಡು ಕೊಡ್ಬೋದು. ಸುಧಾಕರ್ ಅಣ್ಣ, ಸೊ ಅವ್ರ ಫ್ಯಾಮಿಲಿ ಸಮೇತ ಬಂದಿದ್ದರು, ಅದು ಕೂಡ ಖುಷಿ ಆಯಿತು. ಅವ್ರು ಕೇಳ್ತಿದ್ರು, ಅಕ್ಕ ಊಟ ಮಾಡಿ, ಫಸ್ಟು ಊಟ ಮಾಡಿ ಅಂತ. ನನಗೆ ಎಲ್ಲಿ ಬಂದವ್ರನ್ನ ಮಾತಾಡ್ಸೋದು ಅದೇ ಆಯಿತು.
ಹಂಗ ಅಂದ್ಬಿಟ್ಟು ಕಟ್ಟೆ ಮೇಲೆ ಮೊಬೈಲ್ ಬಿಸಾಕ್ಬಿಡ್ತಾರಾ?
ಸೊ ಈಗ ಅಮ್ಮ ಅವರೆಲ್ಲ ಊಟಕ್ಕೆ ಕೂತ್ಕೊಂಡ್ರು.
ಈಗ ಯಾರಾರ ಜನ ಇದ್ದಾಗ ಏನಾರು ಯಾರು ಈಗ ಏನೇ ಆಯಿತು ಎಲ್ಲಾರನ್ನೂ ಕೇಳಿದ್ರೆ ಅವ್ರು ಏನು ಅನ್ಕೋತಾಳ, ಏನು ಅನ್ಕೊಳಲ್ಲ
ಅಲ್ಲ, ಯಾರು ಸ್ವಿಚ್ ಹಾಕೊಂಡು ಜೋ ಮಡಿಕ ಕಳೆದ್ರೆ
ಅಲ್ಲ. ಯಾರನ್ನ ಅಂತ ಕೇಳ್ತೀಯ? ಮೊದಲೇ ನಮ್ಮ ಕಂಡ್ರೆ ಯಾರಿಗೂ ಆಗಲ್ಲ, ಹಂಗಂತಾಳೆ ಹಿಂಗಂತಾಳೆ ಅಂತ. ನೀನು ಸಣ್ಣ ಸಣ್ಣ ಮಗು ಅಲ್ಲ ನೀನು. ಅಮ್ಮ ನಿಂಗೆ
ಊಟ ಮಾಡಕ್ ಹೋಗ ನಂಗೆ.
ಹಾಕೊಡ್ತಾ ಇಲ್ವಾ? ಮಾಡ್ತೀನಿ. ನಿಂಗೇನ ಏನಾರು ಹಾಕೊಡ್ಬೇಕು ತಗೊಳ್ಳೆ. ಒಳಗೇನೋ ಮೊಸರು ಬಜ್ಜಿ ಅಂತ ಹಾಕೊಡು.
ಮೊಸರು ಬಜ್ಜಿನಾ?
ಮೊಸರು ಬಜ್ಜಿ ಬೇಕಂತವಳು. ಏ ರೀ ರೀ ಏ ರೀ ತಗೋ.
ಹ್ಞೂ
ಇದೇ ಕೈ ತೊಳ್ದಾ?
ಹೋಗು.
ಸ್ಪೂನಲ್ಲಿ ತಿಂತೀಯ ರೊಟ್ಟಿ? ನಿದ್ದೆ ಹೊಂಟ, ಫುಲ್ ಡೀಪ್ ನಿದ್ದೆ.
ಸ್ವೀಟ್ ಖಾರ ಬೇಡ ನಂಗೆ.
ಆಯ್ತು ತಿನ್ನು, ಏನಾಗಲ್ಲ. ರೊಟ್ಟಿ ಹೆಂಗ್ ಸ್ಪೂನಲ್ಲಿ ತಿಂತೀಯಾ? ಹ್ಯಾಂಡ್ ವಾಶ್ ಮಾಡು, ತಟ್ಟೆ ಕೊಡ್ತೀನಿ ಇರು.
ಸತೀಶ್ ಅಂತೂ ತುಂಬ ಟಯರ್ಡ್ ಆಗಿಬಿಟ್ಟಿದ್ರು ಕೆಲಸ ಮಾಡಿ ಮಾಡಿ. ತ್ರೀ ಡೇಸಿಂದ ತುಂಬ ಕೆಲಸ. ರಾತ್ರಿ ಮಲ್ಕೊಂಡಾಗ ಹನ್ನೆರಡುವರೆ, ಅವರು ಕೂಡ ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಎಬ್ರಿಸ್ಬಿಟ್ಟೆ ಸ್ನಾನ ಮಾಡಿ ಪುಳಿಯೋಗರೆ ಮಾಡಿ ಅಂತ. ಸೊ ನಿದ್ದೆ ಅವರಿಗೆ, ಕೆಲಸ ಮಾಡಿ ಟಯರ್ಡ್ ಆಗಿದ್ರು. ಬಾಳೆ ಎಲೆ ಮೇಲೆ ಕೂತ್ಕೊಂಡು ಊಟ ಮಾಡೋಣ ಬನ್ನಿ ಅಂತ ಕರೆದೆ. ನನಗೆ ಇಲ್ಲೇ ಟಿ ವಿ ನ್ಯೂಸ್ ನೋಡ್ತೀನಿ, ಇಲ್ಲೇ ಹಾಕೊಂಬಾ ಅಂತ ಅಂದರು. ನನ್ನ ಮುಖ ಅಂತೂ ನಿನ್ನೆ ಎಲ್ಲ ಹಾಳಾಗಿತ್ತು, ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ಊದ್ಕೊಂಡಿರೋದೆಲ್ಲ ಕಮ್ಮಿ ಆಗಿತ್ತು. ನನಗೆ ಭಯ ಆಗೋಯ್ತು, ಇನ್ನೊಂದ್ಸಲಿ ನಾನು ಹೈಡ್ರಾ ಫೇಶಿಯಲ್ ಮಾಡಿಸ್ಲೇಬಾರ್ದಪ್ಪ ಅಂತ ಅಂದ್ಕೊಂಬಿಟ್ಟೆ. ಅಪ್ಪ ಕೂಡ ಹೊರಡ್ತೀನಿ ಹೊರಡ್ತೀನಿ ಅಂತ ಎಲ್ಲ ಒಂದೇ ಸಲ ಅರ್ಜೆಂಟ್ ಅರ್ಜೆಂಟು. ಸಂಜೆ ನಾನು ಕೂಡ ಸಿಂಪಲ್ಲಾಗಿ ರೆಡಿ ಆದೆ.
ಅಪ್ಪ ಅಮ್ಮ ಸ್ವಲ್ಪ ಊಟ ಎಲ್ಲ ಮನೆಗೆ ಹಾಕ್ಕೊಟ್ಟೆ, ತೊಗೊಂಡೋಗಿ ಅಂತ ಅಂದ್ಬಿಟ್ಟು. ಒಂದು ಸಣ್ಣ ಪುಟ್ಟ ಫೋಟೋ ಸೆಲ್ಫಿ ಕೂಡ ತೆಕ್ಕೊಂಡೆ ಅಪ್ಪ ಜೊತೆ. ಯಾಕಂದರೆ ನಾನು ಹಳೆ ಮನೆ ಹತ್ರ ಇನ್ನೂ ಕುಂಕುಮಕ್ಕೆ ಕರೆದಿರಲಿಲ್ಲ. ಬಂದವ್ರಿಗೆಲ್ಲ ಮಾತಾಡಿಸಿ ಅವ್ರನ್ನೆಲ್ಲ ಊಟಕ್ಕಿಟ್ಟು ಎಲ್ಲ ಅಲ್ಲೇ ಐದೂವರೆ ಆಗೋಗಿತ್ತು. ಮಳೆ ಕೂಡ ಸಣ್ಣ ಪುಟ್ಟ ಹನಿ ಕೂಡ ಸ್ಟಾರ್ಟ್ ಆಗೋ ಥರ ಇತ್ತು. ಹಾಗಾಗಿ ಒಂದು ಸಣ್ಣ ಪುಟ್ಟ ಫೋಟೋ ಸೆಲ್ಫಿ ತೆಕ್ಕೊಂಡೆ. ನಾನು ಎಷ್ಟು ಸೀರೆ ತೆಕ್ಕೊಂಡೆ, ನಾನಿವತ್ತು ವೇರ್ ಮಾಡಿರೋ ಸೀರೆ ಯಾವುದು, ಹೀಗೆ ಹರಿಬರಿ ಹರಿಬರಿ ನಾವು ಏನೋ ಅನ್ಕೋತೀವಿ, ಅದು ಏನೋ ಒಂದು ಆಗುತ್ತೆ. ಸೊ ಅಲ್ವಾ, ನಿಮಗೂ ಕೂಡ ಹೀಗೆ ಆಗುತ್ತಾ ಕಮೆಂಟಲ್ಲಿ ಹೇಳಿ. ಸೊ ನಾನೇನು ಹೇಳ್ತೀನಿ ಅಂತಂದರೆ, <laughs> ಪ್ರತಿ ಸತಿ ಹೇಳ್ತಾನೆ ಇರ್ತೀನಿ, ನಾನು ಇರೋದೇ ಹೀಗೆ ಜಾಲಿಯಾಗಿ ಮಾತಾಡಿಕೊಂಡು ಬಿಟ್ಟರೆ ಬೇರೆ ಇಲ್ಲ.
ಎಲ್ಲ ಮಾಡೋನು. ಹ್ಮ್ ನಾನು ಬರ್ದು ಓದು ಅಂತ ಹೇಳಿರೋದು, ಕೆಳಗಡೆ ಬಂದು ಅವತಾರ ಆಡೋದಲ್ಲ.
ಬರ್ದಾಯ್ತು.
ನೋಡ್ತೀನಿ. ಬರ್ದಾಯ್ತು.
ನಾನು ಅಪ್ಪನ್ನ ಕರ್ಕೊಂಡು ಎಲ್ಲೋಗ್ತಾ ಇದ್ದೀನಿ ಅನ್ಕೋಬೇಡಿ, ಹಳೆ ಮನೆ ಹತ್ರ ಕುಂಕುಮ ಕರಿಯೋಕೆ ಹೋಗ್ತಾ ಇದ್ದೆ. ಅಪ್ಪ ನಾನು ಬರ್ತೀನಿ ಅಲ್ಲಿ ತನಕ ಅಂತ ಹೇಳಿ ನನ್ನ ಜೊತೆ ಬಸ್ ಸ್ಟ್ಯಾಂಡ್ ತನಕ ಬಂದರು. ಸೊ ನನ್ನ ಮಗನಿಗೆ ಟೆಸ್ಟ್ ಇತ್ತು, ನನ್ನ ಮಗಳಿಗೆ ಓದ್ಕೊ ಅಂತ ನಾನು ಹೇಳಿದ್ದೆ. ಅವ್ರು ನೋಡಿದ್ರೆ ಆಟ ಆಡೋಕೆ ಹೊರ್ಟೋಗ್ಬಿಟ್ಟಿದ್ರು ಇಬ್ರಿಗೂ. ಸೊ ಅಮ್ಮನಿಗೆ ಎಲ್ಲ ರೆಡಿ ಮಾಡಿ ಹೇಳಿದ್ದೆ. ಬಂದವ್ರಿಗೆಲ್ಲ ಕಪ್ಪು ಕಡಲೆಕಾಳು ಹುಸ್ಲಿ ಮಾಡಿಸಿದ್ದೆ ಸಂಜೆಗೆ ಪ್ರಸಾದ ಕೊಡಲಿಕ್ಕೆ. ಅದನ್ನು ನೈವೇದ್ಯಕ್ಕಿಟ್ಟು ಪೂಜೆ ಮಾಡ್ತೀನಿ ನಾನು ಬಂದಮೇಲೆ ಅಮ್ಮ, ಸ್ವಲ್ಪ ಒಂದು ಬೌಲಲ್ಲಿ ಎತ್ತಿಟ್ಬಿಡು, ಅದನ್ನೆಲ್ಲ ಲೋಟಕ್ಕೆ ಅಂದರೆ ಮೀನ್ಸ್ ಕಪ್ಪಿಗೆ ಹಾಕಿ ತಾಂಬೂಲ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಲ್ವಾ, ಬ್ಲೌಸ್ ಪೀಸ್, ಬಟ್ಲು, ಮೂಸಂಬಿ, ಬಾಳೆಹಣ್ಣು ಈ ಥರದ್ದೆಲ್ಲ ಕೊಡು ಅಮ್ಮ ಅಂತ ಹೇಳಿ ಅರ್ಶಿನ ಕುಂಕುಮಕ್ಕೆ ಕರಿಯೋಕ್ಕೆ ಅಂತ ಹೋದೆ. ಸೊ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಜನ ಬಂದಿದ್ದರು ಅಂತಲೇ ಹೇಳ್ಬೋದು. ನನಗಂತೂ ಒಂದು ಫೋಟೋ ವೀಡಿಯೋ ನೀಟಾಗಿ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಓಡಾಡೋದೆ, ಬಂದವ್ರನ್ನ ಮಾತಾಡ್ಸೋದು, ಊಟಕ್ಕಿಡೋದು ಇದೇ ಆಗೋಯ್ತು. ಜಾಸ್ತಿ ವೀಡಿಯೋಗಳನ್ನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. Vlog ಹೇಗಿತ್ತು, ಇಷ್ಟ ಆಯಿತಾ? Thank you for watching, keep supporting me, bye.